Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು NTSE NMMS ಪರೀಕ್ಷೆಗೆ ಸಂಬಂಧಪಟ್ಟಂಥ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್ ಅಂದರೆ GMAT ಪತ್ರಿಕೆಗೆ ಸಂಬಂಧಪಟ್ಟಂತೆ ಲೆಟರ್ ಸೀರೀಸ್ ಅಂದರೆ ಅಕ್ಷರ ಶ್ರೇಣಿಗಳು ಅನ್ನುವಂಥ ಒಂದು ವಿಷಯದ ಮೇಲೆ ನಾವು ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಲಾಸ್ಟ್ ವಿಡಿಯೋದಲ್ಲಿ ನೀವು ಈಗಾಗಲೇ ಕೆಲವು ಲೆಕ್ಕಗಳನ್ನು ಲೆಟರ್ ಸೀರೀಸ್ ಮೇಲೆ ಬರುವಂಥ ಕೆಲವು ಸಮಸ್ಯೆಗಳನ್ನು ಬಿಡಿಸಿದ್ದೀವಲ್ವ. ಹಾಗಾಗಿ ಈ ವಿಡಿಯೋ ಇದೆ ವಿದ್ಯಾರ್ಥಿಗಳು, ಇದು Part 2 ಆಗ್ತದೆ. Part 1ರಲ್ಲಿ ಕೆಲವು ಲೆಟರ್ ಮತ್ತು ನಂಬರ್ಗಳಿಗೆ ಕೋಡಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಮೇಲೆ ಸಮಸ್ಯೆಗಳು ಕೇಳಿದ್ದೀರಿ, ಅವುಗಳನ್ನು ಮಾಡಿದ್ದೀವಿ. ಈಗ ನೆಕ್ಸ್ಟ್ ಮುಂದುವರೆದು ಇನ್ನೂ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ಒಂದು ವಿಡಿಯೋ ವಿಭಾಗದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ. ಓಕೆ ಸ್ಟೂಡೆಂಟ್ಸ್, ನೋಡಿ ಇಲ್ಲಿ ನಾವು ಲೆಟರ್ ಸೀರೀಸ್ ಸಂಬಂಧಪಟ್ಟಂತೆ ಇದರಲ್ಲಿ ನಾವು ಅನಾಲಜಿ ಲೆಟರ್ಸ್ ವಿತ್ ನಂಬರ್ಸ್, ಅಕ್ಷರಗಳು ಮತ್ತು ಸಂಖ್ಯೆಗಳ ಸಾಮ್ಯತೆಗಳ ಬಗ್ಗೆ ಈ ಒಂದು ಲೆಕ್ಕಗಳನ್ನು ಬಿಡಿಸೋಣ ಇಲ್ಲಿ. ಓಕೆ, ಕ್ವಶನ್ ಏನಿದೆ ನೋಡಿ, ಕೊಟ್ಟಿರುವ ಪರ್ಯಾಯಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ, ಕೆಳಗಿನ ಅಕ್ಷರ ಅಥವಾ ಸಂಖ್ಯೆಗಳ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. Complete the given analogy by choosing the correct answer from the given alternatives ಅಂತ ಕೇಳ್ತಾನೆ. ಅಂದರೆ ಸರಿಯಾದ ಸಾಮ್ಯತೆ ಯಾವುದಿದೆ ಅಂತ, ಅಕ್ಷರ ಇರಲಿ ಅಥವಾ ಸಂಖ್ಯೆಗಳಿರಲಿ, ಯಾವ ಸಾಮ್ಯತೆ ಸರಿ ಹೊಂದುತ್ತದೋ ಅದನ್ನು ನೀವು ಆಯ್ಕೆ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ಈ ಕ್ವಶನ್ ನಂಬರ್ 1 ನೋಡಿ ಏನು ಕೊಟ್ಟಿದ್ದಾರೆ, ಲೆಟರ್ ಮತ್ತು ಲೆಟ್ರನ್ನು ಕೋಡಿಂಗ್ ಮಾಡಿದ್ದಾರೆ ಇವರು. ಲೆಟರ್ ಮತ್ತು ನಂಬರ್ಗೂ ಕೋಡಿಂಗ್ ಮಾಡಿರ್ತಾರೆ. ಇಲ್ಲಿ ಲೆಟರ್ ಲೆಟರ್ ಕೋಡಿಂಗ್ ಇದೆ, ಏನಂತ ಅಬ್ಸರ್ವ್ ಮಾಡಿ. ಓಕೆ, ಕೊನೆ ಕ್ವಶನ್ ನೋಡಿ, ABCD ಅಂತ ಕೊಟ್ಟಿದ್ದಾರೆ. ಲೆಟ್ರು ಇಂಗ್ಲೀಷ್ನ ಕ್ಯಾಪಿಟಲ್ ಲೆಟರ್ಸ್ ಇದೆ. ಇಲ್ಲಿ HGFE ಇದೆ. ಇಲ್ಲಿ ಸಾಮ್ಯತೆ ಎರಡಕ್ಕೆ ಸಾಮ್ಯತೆ ಇದೆ. ಇಲ್ಲಿ ಏನು ಮಾಡಿದ್ದಾರೆ ನೋಡಿ, STUV, ಇಲ್ಲಿ ಬರುವಂಥ ಸಂಖ್ಯೆ ಮತ್ತು ಆಲ್ಫಾಬೆಟ್ ಯಾವುದಿದೆ, ಯಾವ ಕೋಡಿಂಗ್ ಪ್ರಕಾರ ಇದನ್ನು ಜೋಡಿಸಿದ್ದಾರೆ. ಈ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು ಇಲ್ಲಿ ಬರುತ್ತೆ ಅಂತ ನಾವು ನೋಡಬೇಕು ವಿದ್ಯಾರ್ಥಿಗಳು. ಓಕೆ, ನೀವು ಅಕ್ಷರಗಳ ಬಗ್ಗೆ ಭಾಳ ಕರೆಕ್ಟಾಗಿ ಗಮನ ಇಟ್ಟು ನೋಡಬೇಕು. ಎಲ್ಲ ಅಕ್ಷರಗಳು ಯಾವ ರೀತಿ ಜೋಡಣೆ ಆಗಿದೆ ಅನ್ನೋಂಥ ನೀವು ಪಾಯಿಂಟ್ ಔಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿದ್ರೆ ABCD ಇದು ಕ್ರಮವಾದ ಆಲ್ಫಾಬೆಟ್ಸ್ ಇದ್ದಾವೆ, ABCD serial number ಇದ್ದಾವೆ ನೋಡಿ, ಸೀರಿಯಲ್ ಅಕ್ಷರಗಳಿದ್ದಾವೆ. ಇಲ್ಲಿ ನೋಡಿದ್ರೆ ನೋಡಿರಿ HGFE ಇದೆ, ಅಂದರೆ ಏನಾಗಿದೆ ನೋಡಿ, FEGH ಅಂತ ಉಲ್ಟಾ ಬಂದಿದೆಯಲ್ಲ ನೋಡ್ತೀರಾ, FEGH. ಇಲ್ಲಿ ABCD ಅನ್ನೋಂಥದ್ದು ಕ್ರಮದಲ್ಲಿ ಮುಂದೆ ಫಾರ್ವರ್ಡ್ ಡೈರೆಕ್ಷನಲ್ಲಿ ಹೋದರೆ ಇಲ್ಲೇನಾಗಿದೆ, ಮೊದಲನೇ ಇಲ್ಲಿ ಬರಬೇಕಾಗಿದ್ದು E ಏನಾಗಿದೆ, ಕೊನೆಯ ಸ್ಥಾನದಲ್ಲಿ ಹೋಗಿದೆ. ಇಲ್ಲಿ EFGH ಆಗಬೇಕಾಗಿತ್ತಲ್ವ, EFGH ಆಗಬೇಕಾಗಿತ್ತಲ್ವ, ಇದನ್ನೇನಾಗಿದೆ ರಿವರ್ಸ್ನಲ್ಲಿ ಬಂದಿದೆ ನೋಡಿ. E ಏನಾಗಿದೆ ಕೊನೆಗೆ ಬಂದಿದೆ, F ಎರಡನೇ ಸ್ಥಾನದಲ್ಲಿದೆ, G ಇದೆ, ಇಲ್ಲಿ H ಇದೆ, ಅಂದರೆ ರಿವರ್ಸ್ ಡೈರೆಕ್ಷನಲ್ಲಿ ಬಂದಿದೆ ಇದು. ಈ ರೀತಿ ಜೋಡಣೆ ಆಗಿದೆ, ಅದು ಒಂದಕ್ಕೊಂದು ಅನಾಲಜಿ ಮಾಡಿದ್ದಾರೆ, ಸಾಮ್ಯವನ್ನು ಕೂಡಿಸಿದ್ದಾರೆ ಅಲ್ವಾ. ಈಗ ನಾವು STUV ಅಂತ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಈ STUV ಆದಮೇಲೆ ಯಾವ್ದು ಬರ್ತದೆ, STUV ಆದಮೇಲೆ ಯಾವ ಅಕ್ಷರ ನೋಡಿ, ABCD ಆದಮೇಲೆ EFGH ತೊಗೊಂಡಿವಲ್ವ, ಅದೇ ರೀತಿ STUV ಆದಮೇಲೆ ವಿ ಆದಮೇಲೆ ಯಾವ್ದು ಬರ್ಬೇಕು ಇಲ್ಲಿ? ಡಬ್ಲ್ಯೂ ಎಕ್ಸ್ ವೈ ಜೆಡ್ ಬರ್ಬೇಕಲ್ವ? ಇವುಗಳನ್ನು ನಾವು ಏನು ಮಾಡೋಣ, ರಿವರ್ಸ್ ಆರ್ಡರ್ನಲ್ಲಿ ಬರೆಯೋಣ. ಈಗ ರಿವರ್ಸ್ ಆರ್ಡರ್ ಜೆಡ್ ಮೊದಲು ಬರಬೇಕು, ವೈ ನಂತರ ಎಕ್ಸ್ ನಂತರ ಆಮೇಲೆ ಡಬ್ಲ್ಯೂ ಬರಬೇಕು ವಿದ್ಯಾರ್ಥಿಗಳು. ಈ ರೀತಿ ರಿವರ್ಸ್ ಆರ್ಡರ್ನಲ್ಲಿ ಇದು ಜೋಡಣೆ ಆಗಿದೆ. ಈ ರೀತಿ ಆಪ್ಷನ್ ಎಲ್ಲಿದೆ ಅಂತ ನೀವು ಆಪ್ಷನ್ 4 ಕೊಟ್ಟಿದ್ದಾರಲ್ಲ, ಇದರಲ್ಲಿ ಯಾವುದಂತ ಫೈಂಡ್ ಔಟ್ ಮಾಡಿ. ಜೆಡ್ ವೈ ಎಕ್ಸ್ ಡಬ್ಲ್ಯೂ ಎಲ್ಲಿದೆ ನೋಡಿ, Z Y X W option B ನೋಡಿ. ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ ವಿದ್ಯಾರ್ಥಿಗಳು. ಆಪ್ಷನ್ ಬಿನಲ್ಲಿ ಯಾವುದು? ಜೆಡ್ ವೈ ಎಕ್ಸ್ ಡಬ್ಲ್ಯೂ. ಇದು ನೀವು OMR sheet ಕೊಟ್ಟಿರ್ತಾರೆ ನಿಮಗೆ, ಅಲ್ಲಿ ನೀವೇನು ಮಾಡಬೇಕು, ರೌಂಡ್ ಮಾರ್ಕು ಮಾಡಬೇಕಾಗ್ತದೆ. ಓಕೆ, ಇದು ಒಂದೇ ಕ್ವಶನ್ ಆಯ್ತಲ್ಲ. ನೆಕ್ಸ್ಟ್ ನೋಡೋಣ ಈಗ. ನೋಡಿ ಇಲ್ಲಿ ಎರಡನೇ ಕ್ವಶನ್ ಏನಿದೆ, CEML ಇದೆ. ಇದಕ್ಕೆ ಯಾವ ಜೋಡಣೆ ಮಾಡಿದರೆ QSVZ ಇದೆ. ಇಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಿ. ಇಲ್ಲಿ ಬರುವಂಥ ಲೆಟರ್ ಸೀರೀಸ್ ಯಾವುದಿದೆ ಅಂತ ನೀವು ನೋಡಬೇಕು. PRUY ಇದೆ ವಿದ್ಯಾರ್ಥಿಗಳೇ. PRUY ಲೆಟರ್ಗೆ CIML ಮತ್ತು QSVZ ಯಾವ ರೀತಿ ಲಿಂಕ್ ಆಗಿದ್ದಾವೆ ಅಂತ ನಾವು ಟೆಸ್ಟ್ ಮಾಡಬೇಕಾಗ್ತದೆ. ಯಾವ ರೀತಿ ಮಾಡಿದ್ದಾರೆ ಅಂತ ನೀವು ನೋಡಿದ್ರೆ ಸೀರಿಯಲ್ ಲೆಟ್ರ್ಗಳು ಸ್ವಲ್ಪ ಅಬ್ಸರ್ವ್ ಮಾಡಬೇಕು ನೀವು. ಸೀರಿಯಲ್ ಲೆಟ್ರ್ಗಳು ಯಾವಿದ್ದಾವೆ ಇಲ್ಲಿ? QSVZ ಆದಮೇಲೆ ಇಲ್ಲಿ ಏನಿದೆ? PRUV ಅದು ನೋಡಿ. ಪಿ ಆದಮೇಲೆ ಯಾವ್ದು ಬರ್ಬೋದು ಹೇಳ್ರಿ? ಪಿ ಆದಮೇಲೆ ಕ್ಯೂ ಬರ್ತದೆ, ಆರ್ ಆದಮೇಲೆ ಎಸ್, you ಆದಮೇಲೆ ವಿ, ವೈ ಆದಮೇಲೆ ಜೆಡ್ ಬರ್ತಲ್ಲ. ಇಲ್ಲಿ ಏನೋ ಒಂದು ಲಿಂಕ್ ಇದೆ ಅಂತ ನಾವು ಅಬ್ಸರ್ವ್ ಮಾಡ್ಬೇಕು ವಿದ್ಯಾರ್ಥಿಗಳು. ಓಕೆ, ಯಾವ ರೀತಿ ಅಂತ ನೋಡೋದಂದರೆ ನೀವು ಲೆಟ್ರ್ಗಳನ್ನು ಬರ್ಕೊಳ್ರಿ. ABCD ಲೆಟ್ರ್ಗಳಿದ್ದಾವಲ್ಲ, ಅವುಗಳನ್ನು ಕರೆಕ್ಟಾಗಿ ಬರ್ಕೊಳ್ರಿ. ಬರೆದ್ರೆ ಗೊತ್ತಾಗ್ಬೋದು ನಿಮಗೆ. ಈ ರೀತಿ ನೋಡಿ ನಾನು ಬರೆದಿದ್ದೀನಿ. ಏನಾಗಿದೆ ಇಲ್ಲಿ? ಪಿನಿಂದ ಏನಾಗಿದೆ ಲೆಟ್ರ್ ನೀವು ಜೋಡಣೆ ಮಾಡಿದ್ರೆ ಪಿನಿಂದ ಕ್ಯೂಗೆ ಹೋಗಿದೆ ನೋಡಿ. ಪಿಯಿಂದ ಅಲ್ಲಿ ಕ್ಯೂ ಉಲ್ಟಾ ಬಂದಿದೆ ವಿದ್ಯಾರ್ಥಿಗಳು. ಪಿನಿಂದ ಕ್ಯೂಗೆ ಇಲ್ಲಿ ಇದೆ, ಪಿಯಿಂದ ಕ್ಯೂ ಆಗಿದೆ ಇಲ್ಲಿ. ಓಕೆ, ಆರ್ನಿಂದ ಏನಾಗಿದೆ ನೋಡಿ ಇಲ್ಲಿ, ಆರ್ನಿಂದ ಎಸ್ ಇದೆ, ಆರ್ನಿಂದ ಏನಾಗಿದೆ ಎಸ್ ಇದೆ. ಅಂದರೆ ಅದರ ಹಿಂದಿನ ಲೆಟ್ರ್ ಇದೆ, ಮುಂದಿನ ಲೆಟ್ರ್ ಏನಾಗಿದೆ ಇಲ್ಲಿ ಕೊನೆಗೆ ಬಂದದ, ಅದರ ಹಿಂದಿನ ಲೆಟ್ರ್ ಈ ಕಡೆ ಆಗಿದೆ. ವಿ ವಿ ಯು ಇದ್ದಲ್ಲಿ ಏನಾಗಿದೆ? ವಿ ಆಗಿದೆ, ವೈ ಇದ್ದಲ್ಲಿ ಜೆಡ್ ಆಗಿದೆ. ಓಕೆ, ವಿ ಇದ್ದಲ್ಲಿ ಏನು ಬರಬೇಕು ನಮಗೆ? ಯು ಇದ್ದಲ್ಲಿ ವಿ ಆಗಿದೆ, ಮುಂದೋಗಿದೆ. ಇಲ್ಲಿ ವಾಯ್ ಇದ್ದಲ್ಲಿ ಜೆಡ್, ವಾಯ್ ಇದ್ದಲ್ಲಿ ಜೆಡ್ ಆಗಿದೆ ಅಲ್ವಾ? ಅದೇ ರೀತಿ ಇವಾಗ ಯಾವ ರೀತಿ ಲಿಂಕ್ ಆಗಿದೆಯಲ್ಲ, ಲೆಟರ್ ಲೆಟರ್ ಕೋಡಿಂಗ್ ಆಗಿದೆಯಲ್ಲ, ಇದೇ ರೀತಿ ಇಲ್ಲಿ ಮಾಡಬೇಕು ನಾವು ವಿದ್ಯಾರ್ಥಿಗಳು. ಇಲ್ಲಿ ಬಿ ಇದೆಯಲ್ಲ, ಬಿ ಇನ್ ಸಿ ಇದೆ ನೋಡಿ. ಇಲ್ಲಿ ಸಿ ಯ ಹಿಂದಿನ ಲೆಟ್ರ್ ಯಾವ್ದು ಇರ್ತದೆ ನೋಡಿ. ಸಿ ಯ ಹಿಂದಿನ ಲೆಟ್ರ್ ನಮಗೆ ಬಿ, ಅಂದರೆ ಬಿನಿಂದ ನಾವು ಸಿಗೆ ಲಿಂಕ್ ಮಾಡಬೇಕು ಅಲ್ವಾ? ಹಾಗಾದರೆ ಇಲ್ಲಿ ಸಿ ನಂತರ ಮೊದಲನೇ ಅಕ್ಷರ ಯಾವ್ದು ಬರ್ತದೆ? ಬಿ ಅಂತ ಬರಬೇಕು. ಅಂದರೆ ಬಿನಿಂದ ಸಿಗೆ ಲಿಂಕ್ ಆಗ್ತದೆ ಅಂತ. ಓಕೆ, ಅದೇ ರೀತಿ ಈಗ ಇಯಿಂದ ಹಿಂದೆ ಬರುವಂಥ ಅಕ್ಷರ ಯಾವುದು? ಇ. ಇಗೆ ಲಿಂಕ್ ಮಾಡಬೇಕಾದ್ರೆ ಯಾವುದಕ್ಕೂ ನಾವು ಡಿ ಇಂದ ಮಾಡ್ಬೇಕು ತಾನೆ. ಡಿ ಇಂದ ಅಂದರೆ ಇಲ್ಲಿ ಬರ್ಬೇಕಾ ಬಿ ನಂತರ ಬರುವಂಥ ಅಕ್ಷರ ಡಿ ಆಗ್ತದೆ. ಓಕೆ, ಎಮ್ ನೀವು ಲಿಂಕ್ ಮಾಡಿದ್ರೆ ಎಮ್ ಅದರ ಹಿಂದ್ಗಡೆ ಬರುವಂಥ ಅಕ್ಷರ ಯಾವುದು? ಎಲ್ ನೋಡಿ. ಇಲ್ಲಿ ಎಲ್ಲಿಂದ ಎಮ್ಗೆ ನಾವು ಲಿಂಕ್ ಮಾಡ್ಬೋದು. ಹಾಗಾದರೆ ಯಾವ್ದು ಬರ್ತಿರೋ ಅಕ್ಷರ ಇಲ್ಲಿ ಎಲ್ ಬರಿಬೇಕು. ಓಕೆ, ಈಗ ಎಲ್ಲಿಂದ ಎಲ್ಲಿರುವಂಥ ಹಿಂದಿನ ಇದು ಎಲ್ಲಿದೆ ಅಲ್ವಾ, ಎಲ್ಲಿನ ಹಿಂದಿನ ಅಕ್ಷರ ಯಾವುದಿದೆ ನೋಡಿ, ಕೆ ಇದೆ. ಈ ರೀತಿ ಕೆ ಅನ್ನು ಜೋಡಿಸ್ಬೇಕು. ಅಂದರೆ BDLK ಆಗ್ತದೆ. ಯಾವುದು ಆಪ್ಷನ್ ನೋಡಿ ಇಲ್ಲಿ BDLK option ಎಲ್ಲಿದೆ ನೋಡಿ, ಇಲ್ಲಿ BDLK ಇದೆ. ಆಪ್ಷನ್ ಡಿ ಇದೆಯಲ್ಲ, ಸರಿ ಉತ್ತರ ವಿದ್ಯಾರ್ಥಿಗಳು. ಇದು ಅಂದ್ರೆ ಆನ್ಸರ್ ಡಿ ಯಾವುದದ? BDLK. Okay sir, ಈ ರೀತಿ ನೀವು ಕೋಡಿಂಗ್ಗಳನ್ನು ಕರೆಕ್ಟಾಗಿ ತಿಳ್ಕೊಳ್ಬೇಕು. ಈ ಅಕ್ಷರ ಜೋಡಣೆ ಸಹ ಕರೆಕ್ಟಾಗಿ ನಿಮಗೇನಿರಬೇಕು, ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ಈಗ ನೋಡಿ, ಥರ್ಡ್ ಕ್ವಶನ್ ಏನಿದೆ, ಪಿಜಿಯಾನ್ ಇದ್ದಿದ್ದು ಏನಾಗಿದೆ, RGJBSJ ಆಗಿದೆ. ಪ್ಯಾರೋಟ್ ಇದ್ದರೆ ಏನಾಗ್ತದೆ ಅಂತ. ಪಿಜಿಯಾನ್ ಇದ್ದರೆ RGJBSJ ಆಗಿದೆ, ಇಲ್ಲಿ ಪ್ಯಾರೋಟ್ ಇದ್ದರೆ ಏನಾಗ್ತದೆ ಅನ್ನೋದಂಥದ್ದು ನೀವು ಇಲ್ಲಿ ಕಂಡುಹಿಡಿಬೇಕು. ಓಕೆ, ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಲೆಟರ್ಸ್ಗಳನ್ನು ಬರ್ಕೊಳ್ಳೋಣ ನಾವು. ಲೆಟ್ರ್ ಬರ್ಕೊಂಡ್ರೆ ಏನಾಗ್ತದೆ ನೋಡಿರಿ. ಪಿಗೆ ಏನು ಜೋಡಣೆ ಮಾಡಿದ್ದಾರೆ, ಆರ್ ಜೋಡಣೆ ಮಾಡಿದ್ದಾರೆ ಅವರು. ಪಿಗೆ ಆರು. ಓಕೆ, ಇದರಲ್ಲಿನೂ ಪಿಗೆ ಯಾವುದು ಸಿಗ್ತದೆ ನಮಗೆ ಜೋಡಣೆ ಮಾಡ್ಲಿಕ್ಕೆ ಹೋದ್ರೆ ಪಿಗೆ ಆರೇ ಬರ್ಬೇಕು ತಾನೇ. ಇಲ್ಲಿ ಪಿಗೆ ನಮಗೆ ಇಲ್ಲಿ ಬರಬೇಕಂತ ಮೊದಲನೇ ಅಕ್ಷರ ಆರೇ ಅಂತ ನಮ್ಗೆ ಗೊತ್ತು ಮಾಡ್ಕೋಬೋದು. ಓಕೆ, ನೀವು ಒಂದು ಐಡಿಯಾ ಮಾಡಿ, ಇಲ್ಲೇನು ಇದ್ರಾಗಿರುವಂಥ ಸೇಮ್ ಅಕ್ಷರಗಳು ಮತ್ತು ಇದ್ರಾಗಿರುವಂಥ ಸೇಮ್ ಅಕ್ಷರ ಯಾವಿದಾವೆ ಅಂತ ಫೈಂಡ್ ಔಟ್ ಮಾಡಿಕೊಂಡ್ರೆ ಸುಲಭವಾಗಿ ಮಾಡ್ಬೋದು ನೋಡಿ. ಇಲ್ಲಿ ಪಿ ಇದ್ರಾಗೂ ಪಿ ಸೇಮ್ ಇದೆ ಅಂದರೆ ಆರ್ ಬರ್ತದೆ. ಇಲ್ಲಿ ಮತ್ತೆ ಯಾವ ಅಕ್ಷರ ಸೇಮ್ ಇದೆ, ಓ ಇದೆ ನೋಡಿ. ಇದ್ರಾಗೂ ಓ ಇದೆ, ಇದ್ರಾಗೂ ಓ ಇದೆ. ಲಾಸ್ಟ್ನಲ್ಲಿ ಎರಡನೇ ಅಕ್ಷರ ಓಗೆ ಯಾವ್ದು ಲಿಂಕ್ ಮಾಡಿದ್ದಾರೆ ಅವರು, ಎಸ್ ಲಿಂಕ್ ಮಾಡಿದ್ದಾರೆ ನೋಡಿ. ಓಗೆ ಎಸ್ ಲಿಂಕ್ ಮಾಡಿದ್ದಾರೆ ಅಂದರೆ ಓ ಇದ್ದಲ್ಲಿ ನಮಗೇನು ಬರ್ಬೋದು, ಕೊನೆಯ ಅಕ್ಷರದಲ್ಲಿ ಎಸ್ ಬರ್ಬೋದು ಅಂತ ಇಲ್ಲಿ ಕೊನೆಯ ಅಕ್ಷರದಲ್ಲಿ. ಓಕೆ, ಯಾವುದು ಆರ್ ಮತ್ತು ಎಸ್ ಬರುವಂಥ ಅಕ್ಷರಗಳು ಯಾವುದು, ಎಲ್ಲವೂ ಆರ್ ಇದಾವೆ. ಫಸ್ಟಿಗೆ ಎಸ್ ಇರುವಂಥದ್ದು ಎರಡನೇ ಅಕ್ಷರದಲ್ಲಿ ಇಲ್ಲಿ ಮೂರು ಇದ್ದಾವೆ. ಮೂರು ಆಪ್ಷನ್ಗಳಲ್ಲಿ ಯಾವುದಾದ್ರೂ ಒಂದು ಇರ್ತದೆ. ಓಕೆ, ಈಗ ನಾವು ಅದನ್ನು ಲಿಂಕ್ ಮಾಡೋಣ. ಓಕೆ ನೋಡಿ, ಪಿನಿಂದ ಆರ್ಗೆ ಲಿಂಕ್ ಮಾಡಿ. ಇಲ್ಲಿ ಪಿನಿಂದ ಆರ್ಗೆ ಏನಾಗಿದೆ, ಎರಡು ಅಕ್ಷರ ಮುಂದೋಗಿದೆ. ಈಗ ಆಯ್ನಿಂದ ಎಲ್ಲಿಗೆ ಬಂದಿದೆ ನೋಡಿ, ಆರ್ನಿಂದ ಆಯ್ನಿಂದ ಜಿಗೆ ಬಂದಿದೆ. ಆಯ್ ಆದಮೇಲೆ ಯಾವುದು ಜಿ, ಆಯ್ನಿಂದ ಜಿ ಈ ಕಡೆ ಬಂದಿದೆ ನೋಡಿ ವಿದ್ಯಾರ್ಥಿ. ಅಂದರೆ ಒಂದು ಎರಡನೇ ಅಕ್ಷರ ಹಿಂದೆ ಬಂದಿದೆ, ಇಲ್ಲಿ ಅಂದರೆ -2 ಆಗಿದೆ, ಈ ಕಡೆ +2 ಆಗಿದೆ. ಅಕ್ಷರಗಳ ಜೋಡಣೆ ಯಾವ ರೀತಿ ಅಂದರೆ +2 ಇದೆ, ಮುಂದೋಗಿದೆ. ಒಂದು ಫಸ್ಟಿಗೆ ಮುಂದೋದರೆ ಮತ್ತೆ ಎರಡನೇ ಅಕ್ಷರ ಏನಾಗಿದೆ, ಎರಡು ಸ್ಥಾನ ಹಿಂದಕ್ಕೆ ಬಂದಿದೆ. ಓಕೆ, ಈಗ ನೆಕ್ಸ್ಟ್ ಜಿ ನೋಡಿದ್ರೆ ಏನಾಗಿದೆ, ಜಿಲಿಂದ ಜೆಗೆ ಲಿಂಕ್ ಆಗಿದೆ. ಜಿನಿಂದ ಎಲ್ಲಿಗೆ ಲಿಂಕ್ ಆಗಿದೆ ನೋಡಿ, ಜಿನಿಂದ ಜೆಗೆ ಲಿಂಕ್ ಆಗಿದೆ, ಇಲ್ಲಿಂದ ಇಲ್ಲಿಗೆ ಲಿಂಕ್ ಆಗಿದೆ ನೋಡಿ. ಎಷ್ಟು ಅಕ್ಷರ ನೋಡಿ, 1 2 3 ಅಂದರೆ +3 ಆಗಿದೆ ಇಲ್ಲಿ. ಓಕೆ, ಅದೇ ಥರ ಇನಿಂದ ಯಾವುದಕ್ಕೆ ಲಿಂಕ್ ಆಗಿದೆ, ಇನಿಂದ ಬಿಗೆ ಲಿಂಕ್ ಆಗಿದೆ ನೋಡಿ. ಇಲ್ಲಿಂದ ಬಿ ಅನ್ನು ನೀವು ಲಿಂಕ್ ಮಾಡಿ. ಇ ಎಲ್ಲಿದೆ ಅಕ್ಷರ ಇಲ್ಲಿದೆ, ಈ ಬಿ ಅಂದರೆ ಉಲ್ಟಾ ರಿವರ್ಸ್ ಬರಬೇಕು. ಎಷ್ಟು ಅಕ್ಷರ, 1 2 3 ಅಂದರೆ +3 ಮತ್ತು -3 ಆಯಿತು. ನೆಕ್ಸ್ಟ್ ಅಕ್ಷರ ಏನಿರ್ಬೋದು ನೀವು ಐಡಿಯಾ ಮಾಡಿದ್ರೆ +2 -2 +3 -3 ಆದರೆ +4 -4 ಇರ್ಬೋದಾ. ಓ ಅಕ್ಷರ ಏನಾಗಿದೆ, ಎಸ್ಗೆ ಹೋಗಿದೆ. ಓಲಿಂದ 1 2 3 4 ಎಸ್ಸಿಗೆ. ಇಲ್ಲಾಂದ್ರೆ ಏನಾಯ್ತು, ಇದು +4 ಆಯ್ತು. ಈಗ ಎನ್ಲಿಂದ ಎಲ್ಲಿಗೆ ಹೋಗ್ಬೇಕು, -4 ಹೋಗಿರ್ತದೆ ಹೆಚ್ಚು ಕಡಿಮೆ. ಎನ್ ಇಲ್ಲಿದೆ, ಎನ್ಲಿಂದ ಯಾವ್ದು ಬಂದಿದೆ ನೋಡಿ ಅಕ್ಷರ, ಟಿ ಬಂದಿದೆ. ಎನ್ನಿಂದ ಟಿ 1 2 3 4. ಎನ್ನಿಂದ ಜೆ ಅಂದರೆ ಎಲ್ಲಿದೆ, ಜೆ ಇಲ್ಲಿದೆ ನೋಡಿ. ಅಂದರೆ ಎನ್ನಿಂದ ಜೆ ಈ ಕಡೆ ಮಾಡಿದ್ರೆ ಎಷ್ಟು ಆಗ್ತದೆ ಅಕ್ಷರ, 1 2 3 4 -4. ಈ ರೀತಿ ಲಿಂಕ್ ಆಗಿದೆ ನೋಡಿ. ಅಂದರೆ +2 -2 +3 -3 ಹಾಗೆ +4 -4. ಅಂದರೆ ಮೊದಲು ಎರಡು ಸ್ಥಾನ ಮುಂದೋಗಿದೆ, ಎರಡು ಸ್ಥಾನ ಹಿಂದೆ ಬಂದಿದೆ, ನಂತರ ಮೂರು ಸ್ಥಾನ ಮುಂದೋಗಿದೆ, ಮೂರು ಸ್ಥಾನ ಹಿಂದೆ ಬಂದಿದೆ. ಈ ರೀತಿ ಲಿಂಕ್ ಇದೆ ವಿದ್ಯಾರ್ಥಿಗಳೇ. ನಮಗೆ ಆಲ್ರೆಡಿ ಪಿ ಬೆಲೆ ಗೊತ್ತಾಗಿದೆ. ಪಿ ಅಂದರೆ +2 ಮುಂದೆ ಎರಡು ಸ್ಥಾನ ಹೋಗಬೇಕು, ಎ ಇದ್ದಲ್ಲಿ ಎರಡು ಸ್ಥಾನ ಹಿಂದೆ ಬರಬೇಕು. ನಾವು ಹಿಂದೆ ಬರಬೇಕಾದ್ರೆ ಎ ಹಿಂದ್ಗಡೆ ಯಾವ ಅಕ್ಷರ ಇದಾವೆ, ಎ ನಂತರ ಬರೋದು ಜೆಡ್, ಇಲ್ಲಿ ವಾಯ್ ಬರ್ತದೆ ಎ ಹಿಂದ್ಗಡೆ. ಹಾಗಾಗಿ ನಾವು ಎರಡನೇ ಸ್ಥಾನಕ್ಕೆ ತೆಗೆದುಕೊಂಡ್ರೆ +2 ಆರ್ ಬಂತದ, -2 ಬರ್ಬೇಕು ತಾನೆ. ಇದು ಜೆಡ್ನಿಂದ ಎರಡು ಸ್ಥಾನ ಹಿಂದಕ್ಕೆ ಬಂದರೆ ಯಾವುದು? ವಾಯ್ ಬರ್ತದೆ. ಇಲ್ಲಿ ಆರ್ ನಂತರ ಬರೋದು ವಾಯ್, ಆರ್ ನಂತರ ವಾಯ್ ಎಲ್ಲ ಕಡೆ ಇದೆ ನೋಡಿ, ಇಲ್ಲಿ ಎಲ್ಲ ಕಡೆ ವಾಯ್ನೇ ಇದೆ. ನೆಕ್ಸ್ಟ್ +2 -2 ಆಯಿತು. ಈಗ +3 -3 ಹೋಗೋಣ. +3 ಅಂದರೆ ಆರ್ ಇದ್ದಲ್ಲಿ +3 ಮಾಡೋಣ. ಆರ್ನಿಂದ ಆರ್ ಇಲ್ಲಿದೆ ಅಕ್ಷರ, ಇಲ್ಲಿಂದ ಮೂರು ಸ್ಥಾನ ಮುಂದೆ ಹೋದರೆ ಎಸ್ ಟಿ ಯು ಇಲ್ಲಿ ಬರ್ಬೇಕು ನಮಗೆ. ಯಾವುದು? +3 ಮಾಡಿದಾಗ ಯು ಬರ್ಬೇಕು ಇಲ್ಲಿ. ಇಲ್ಲಿ ಯು ಬರ್ಬೇಕು ನೋಡಿ. ಯು ಎಲ್ಲಿದೆ? ಎಲ್ಲ ಇಲ್ಲಿ ಇದೆ ನೋಡಿ, ಯು ಇದೆ, ಇಲ್ಲಿ ಲಾಸ್ಟ್ ಒಂದು ಇದೆ. ಅಂದರೆ ಫಸ್ಟ್ ಆಪ್ಷನ್ ಮತ್ತು ಲಾಸ್ಟ್ ಆಪ್ಷನ್ ಇವೆರಡರಲ್ಲಿ ನಮಗೆ ಯಾವುದಾದ್ರೂ ಒಂದು ಸರಿ ಹೊಂದುತ್ತೆ ಅಂತ ತಿಳ್ಕೊಬೇಕು ನೀವೀಗ. ಓಕೆ, ಇವೆರಡರಲ್ಲಿ ನೀವು ಆಲ್ರೆಡಿ ಫೈಂಡ್ ಔಟ್ ಮಾಡ್ಬೋದು ನೋಡಿ. ಮೊದಲನೇದು ಮತ್ತು ಡಿ ಆಪ್ಷನ್ನಲ್ಲಿ ನಮಗೆ ಎರಡನೇ ಸ್ಥಾನದಲ್ಲಿ ಏನು ಬರ್ಬೇಕು ಅಕ್ಷರ ಏನು ಹೇಳಿ? ಹಾಂ, ಎಸ್ ಬರ್ಬೇಕಲ್ವ? ಹಾಗಾಗಿ ಕೊನೆಯ ಎರಡನೇ ಸ್ಥಾನದಲ್ಲಿ ಏನಿದೆ? ಎಸ್ ಇದೆಯಲ್ಲ, ಇಲ್ಲಿ ಎಸ್ ಇದೆ. ಆದರೆ ಇಲ್ಲಿ ಏನಿದೆ ನೋಡಿ, ಆರ್ ಇದೆ. ಹಾಗಾಗಿ ಇದು ಆಪ್ಷನ್ ಆಗೋದಿಲ್ಲ. ಹಾಗಾಗಿ ನಾವು ಡಿ ಅಂತ ರೈಟ್ ಅಂತ ಮಾಡ್ಬೋದು. ಓಕೆ ವಿದ್ಯಾರ್ಥಿ, ಡಿ ಅನ್ನು ನಾವು ಆಪ್ಷನ್ ಆಗಿ ತೆಗೆದುಕೊಳ್ಬೋದು. ಮತ್ತು ನೀವು ಇದೇ ರೀತಿಯಲ್ಲಿ ಲಿಂಕ್ ಮಾಡಿ ಜೋಡಿಸ್ರಿ. +3 -3 ತೊಗೊಳ್ರಿ, ಆಮೇಲೆ +4 -4 ಮಾಡಿದ್ರೆ ನಮಗೆ ಕರೆಕ್ಟಾದ ಆನ್ಸರು RYSOSSOUOSP ಬರ್ತದೆ. ಇದು ಆಪ್ಷನ್ ಡಿ ನಮಗೇನಾಗ್ತದೆ? ಸರಿ ಉತ್ತರ ಆಗ್ತದೆ. ಓಕೆ, ಗೊತ್ತಾಯಿತು ಅಂತೀನಿ. ಇದು ಹೆಚ್ಚಿಗೆ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ಲೆಟರ್ಗಳ ಬಗ್ಗೆ ಕೋಡಿಂಗ್ ಯಾವ ರೀತಿ ಆಗ್ತದೆ ಅನ್ನೋದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಬೇಕಿಲ್ಲಿ. ಓಕೆ, ಈಗ ನೋಡಿ ಫೋರ್ತ್ ಕ್ವಶನ್ ಏನಿದೆ, ಗೋಲ್ಡನ್ ಇದ್ದಿದ್ದು LOGNED ಆಗಿದೆ. ಈಗ ಸಿಲ್ವರ್ ಇದ್ದಿದ್ದು ಏನಾಗ್ತದೆ ಅಂದರೆ ಈ ಒಂದು ಲೆಟ್ರಿಗೆ ಇದಕ್ಕೆ ಲೆಟರ್ ಲಿಂಕ್ ಮಾಡಿದ್ದಾರೆ. ಗೋಲ್ಡನ್ ಇದ್ದಿದ್ದು ಏನೋ ನಾವು ಏನು ಯಾವ ಲಿಂಕ್ ಇದೆ ನೋಡಿದ್ರೆ ನೀವು ಬರ್ಬೋದಾ? ಇಲ್ಲಿ GOLDEN ಇದೆ, ಇಲ್ಲಿನೂ DEN ಉಲ್ಟಾಗಿದೆ ನೋಡಿ, LOG ಉಲ್ಟಾಗಿದೆ, LOG ಈ ಕಡೆ ಹೋಗಿದೆ ನೋಡಿ, LOGNED ಆಗಿದೆ, NED ಈ ರೀತಿ ಆಗಿದೆಯಲ್ಲ, LOGNED LOGNED ಆಗಿದೆ ನೋಡಿ ವಿದ್ಯಾರ್ಥಿ. ಇದೇ ಶಬ್ದದಲ್ಲಿ ಗೋಲ್ಡನ್ ಅನ್ನುವಂಥ ವರ್ಡ್ನಲ್ಲಿ ಏನು ಮಾಡಿದ್ದಾರೆ, ಮೂರು ಅಕ್ಷರ, ಮೊದಲ ಮೂರು ಅಕ್ಷರಗಳು ಉಲ್ಟಾ ಮಾಡಿದ್ದಾರೆ ರಿವರ್ಸ್ ಆರ್ಡರ್ನಲ್ಲಿ, ಕೊನೆಯ ಮೂರು ಅಕ್ಷರಗಳು ಸಹ ರಿವರ್ಸ್ ಆರ್ಡರ್ನಲ್ಲಿ ಲಿಂಕ್ ಮಾಡಿದ್ದಾರೆ. ಅಂದರೆ ಏನು, ಸಿಲ್ವರ್ನಲ್ಲಿ ನಾವೇನು ಮಾಡ್ಬೋದು, ಮೊದಲ ಮೂರು ಅಕ್ಷರ ಯಾವುದು? SIL, ಇವುಗಳನ್ನು ರಿವರ್ಸ್ ಆರ್ಡರ್ನಲ್ಲಿ ನಾವು ಮಾಡಿದ್ರೆ LIS ಅಂತ ಲಿಂಕ್ ಮಾಡ್ಬೋದಾ? LIS. ಅದೇ ರೀತಿ ಈ ಮೂರು ಅಕ್ಷರಗಳನ್ನು ನಾವು ರಿವರ್ಸ್ ಆರ್ಡರ್ನಲ್ಲಿ ಮಾಡಿದ್ರೆ REV ಅಂತ ಮಾಡ್ಬೋದಾ? REV. Okay ವಿದ್ಯಾರ್ಥಿಗಳು, ಭಾಳ ಸುಲಭವಾದ ನೋಡಿ, REV. ಇದು LIS REV ಎಲ್ಲಿದೆ ಆಪ್ಷನಲ್ಲಿ? LIS REV, LIS REV, REV ಎಲ್ಲಿ? Option B. Okay, ಆನ್ಸರ್ನಲ್ಲಿ ನಾವೇನು ತುಂಬಬೇಕು ಹೇಳ್ರಿ? ಆಪ್ಷನ್ ಇದರಲ್ಲಿ LISREV ಅಂತ ನೀವು ಯಾವುದು OMR ಶೀಟ್ನಲ್ಲಿ ರೌಂಡ್ ಮಾರ್ಕ್ ಮಾಡಬೇಕಾಗ್ತದೆ ವಿದ್ಯಾರ್ಥಿಗಳು. ಓಕೆ, ಆಪ್ಷನ್ ಬಿ ನಮಗೆ ಸರಿ ಉತ್ತರ. ನೆಕ್ಸ್ಟ್ ಈಗ ಫಿಫ್ತ್ ಕ್ವಶನ್ ನೋಡಿ, ಇಲ್ಲಿ ಏನಾಗಿದೆ ನೋಡಿದ್ರೆ ನೀವು ಲೆಟ್ರು ಮತ್ತು ನಂಬರ್ಗೆ ಲಿಂಕ್ ಮಾಡಿದ್ದಾರೆ. ಲೆಟ್ರಿಗೆ ಏನು ಮಾಡಿದ್ದಾರೆ, ನಂಬರನ್ನು ಕೋಡಿಂಗ್ ಕೊಟ್ಟಿದ್ದಾರೆ. ಅಂದರೆ ಕ್ಯಾಟ್ ಇದೆ, ಅದು CAT cat ಇದ್ದಿದ್ದು, ಅದಕ್ಕೆ ಎಷ್ಟು 576 ನಂಬರನ್ನು ಕೋಡಿಂಗ್ ಮಾಡಿದ್ದಾರೆ. ಅದೇ ರೀತಿ ಡಾಗಿಗೆ ಯಾವ ನಂಬರನ್ನು ಕೋಡ್ ಮಾಡ್ಬೋದು ಈಗ ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ. ಓಕೆ, ಇದು ಗೊತ್ತಿರಬೇಕಾದ್ರೆ ನಿಮಗೆ ಈ ಲೆಟ್ರ್ ಮತ್ತು ನಂಬರ್ ಕೋಡಿಂಗದ ಒಂದು ಟೇಬಲ್ ಹೇಳಿದ್ದೀನಲ್ಲ ಫಸ್ಟಿಗೆ, ಅದು ಗೊತ್ತಿರಬೇಕು ನೋಡಿ ಯಾವ ರೀತಿ ಅದು. ಓಕೆ, ಇಲ್ಲಿ ನೋಡ್ಬೋದು ನೋಡಿ, ಲೆಟ್ರು ಮತ್ತು ನಂಬರ್ಗಳನ್ನು ಕೋಡಿಂಗ್ ಎಗೆ 1 ಕೊಡ್ತೀವಿ ನಂಬರು, ಬಿಗೆ 2, ಈ ರೀತಿ ಕೋಡಿಂಗ್ ಕೊಟ್ಟರೆ ಜೆಡ್ಗೆ 26 ಕೊಡ್ತೀವಲ್ವ. ಅದೇ ರೀತಿ ಇಲ್ಲಿ ಏನಾದರೂ ಸೆಟ್ಟಿಂಗ್ ಇದೆಯಾ ಅಂತ ನಾವು ನೋಡ್ಬೇಕು, ಜೋಡಣೆ ಯಾವ ರೀತಿ ಇದೆ ಅಂತ. ಕ್ಯಾಟ್ ಅನ್ನುವಂಥ ಅಕ್ಷರ ನೀವು ಬರ್ಕೊಂಡ್ರೆ ಏನಾಗ್ತದೆ ನೋಡಿರಿ. ಕ್ಯಾಟ್ನಲ್ಲಿ ಎಷ್ಟನೇ ಸಿ ಅಕ್ಷರ ಎಷ್ಟಿದೆ? 3 ಇದೆ ಅಲ್ವಾ? 3 ಪ್ಲಸ್ ಮಾಡೋಣ. ಎ ಇದ್ದಲ್ಲಿ ಎಷ್ಟನೇ ಅಕ್ಷರ ಇದೆ? 1 ಇದೆ, 1 ಬರೆಯೋಣ. ಪ್ಲಸ್ ಟಿ ಅಕ್ಷರ ಎಷ್ಟಿದೆ ನೋಡಿ. ಟಿ ಅಕ್ಷರ ನೋಡಿದ್ರೆ ನೀವು 20 ಇದೆ ನೋಡಿ, ಅದ್ರ ಕೋಡಿಂಗ್ 20 ಅಂತ ಬರ್ಕೊಳ್ಳೋಣ. ಅಷ್ಟು ಕೂಡಿಸ್ರೆ ಎಷ್ಟಾಗುತ್ತೆ ನೋಡಿರಿ, 23, ಇದೊಂದು 24 ಆಗ್ತದೆ. ಓಕೆ, ಇಲ್ಲಿ ನಮಗೆ ಬಂದಿದ್ದು 576. ನಿಮಗೆ ಕೆಲವು ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು, ವರ್ಗಮೂಲ ಸಂಖ್ಯೆಗಳು ಗೊತ್ತಿರಬೇಕು ವಿದ್ಯಾರ್ಥಿಗಳು. ಗೊತ್ತಿದ್ದರೆ ಇವುಗಳನ್ನು ನೀವು ಸುಲಭವಾಗಿ ಕಂಡುಹಿಡ್ಕೊಳ್ಬೋದು. ಇದು 576 ಇದೆಯಲ್ಲ, ಇದು 24ರ ವರ್ಗ ಇದೆ ನೋಡಿ. ಇದು ಯಾವ ಸಂಖ್ಯೆ ವರ್ಗ? ವೆರಿ ಗುಡ್, 24ರ ವರ್ಗ ಎಷ್ಟು? 576 ಆಗ್ತದೆ. ಅಂದರೆ ಒಟ್ಟು ಸಂಖ್ಯೆಗಳ ಮೊತ್ತದ ವರ್ಗ ಮಾಡಿದಾಗ ಈ ಒಂದು ಕೋಡಿಂಗ್ ಸಿಗುತ್ತೆ ನಮಗೆ ಅಲ್ವಾ? ಅದೇ ರೀತಿ ಡಾಗಿಗೆ ಅದೇ ರೀತಿ ನಾವು ಸೆಟ್ಟಿಂಗನ್ನು ಮಾಡಬೇಕೀಗ. ಡಾಗಿನ ಸ್ಪೆಲ್ಲಿಂಗ್ದ ನಂಬರ್ ಕೋಡನ್ನು ಬರ್ಕೊಳ್ರಿ. ಡಾಗ್ ಎಷ್ಟಿದೆ? ಡಿ ಅಕ್ಷರ ಎಷ್ಟಿದೆ ನೋಡಿ, 4 ಇದೆ. 4 ಪ್ಲಸ್ ಓ ಎಷ್ಟಿದೆ ಅದ್ರ ಕೋಡಿಂಗು? ಓನ ನೀವು ಅಬ್ಸರ್ವ್ ಮಾಡಿರಿ. ಓ ಕೋಡಿಂಗ್ ಎಷ್ಟಿದೆ ನೋಡಿ, 15 ಇದೆ. ಪ್ಲಸ್ ಜಿ ಕೋಡಿಂಗ್ ಎಷ್ಟಿದೆ ನೋಡಿ, 7 ಇದೆ. ಅಷ್ಟು ಸಂಖ್ಯೆಗಳನ್ನು ಕೂಡಿಸ್ರಿ. 7 22 4 26 ಆಗುತ್ತಲ್ಲ, 26. ಅಂದರೆ 26ರ ವರ್ಗ ಮಾಡಬೇಕು ವಿದ್ಯಾರ್ಥಿಗಳೇ ನೀವು. 26ರ ವರ್ಗ ಎಷ್ಟಾಗುತ್ತೆ ನೋಡಿ ಈಗ ನೀವು ಮಾಡಿದ್ರೆ 26ರ ವರ್ಗ ಎಷ್ಟು ಮಾಡಿರಿ, 676 ಆಗ್ತದೆ ನೋಡಿ. 676 ಆಪ್ಷನ್ ಡಿ ನಮಗೆ ಸರಿ ಉತ್ತರ ನೋಡಿ. ಆಪ್ಷನ್ ಡಿ ಇದೆಲ್ಲ ಇದೆಯಲ್ಲ, 7676 ಇದೆಯಲ್ಲ, ಆನ್ಸರ್ ಡಿ 676, 676 ಯಾವುದು? 26ರ ವರ್ಗ. ಈ ರೀತಿ ವರ್ಗ ಸಂಖ್ಯೆಗಳು ಮತ್ತು ವರ್ಗಮೂಲ ಸಂಖ್ಯೆಗಳ ಸಹ ನೀವು ಕರೆಕ್ಟಾಗಿ ತಿಳ್ಕೊಂಡಿರಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಇಲ್ಲಿನೂ ಅದೇ ಇದೆ ನೋಡಿ. ಸಿಕ್ಸ್ತ್ ಕ್ವಶನಲ್ಲಿ M is to 196 ಇದೆ. ಇಲ್ಲಿ ಕ್ವಶನ್ ಮಾರ್ಕ್ ಇದೆ, 289. ಯಾವ ಅಕ್ಷರದ 289 ಆಗ್ಬೋದು? ಇಲ್ಲಿನೂ ವರ್ಗ ಸಂಖ್ಯೆ ಇದೆ ನೋಡಿ ವಿದ್ಯಾರ್ಥಿಗಳು. ಇದು 196 ಯಾವ ವರ್ಗ ಸಂಖ್ಯೆ ಹೇಳ್ರಿ? ಇದು ಎದ್ರ ವರ್ಗ? 14ರ ವರ್ಗ ಇದೆ ಅಲ್ವಾ? ವೆರಿ ಗುಡ್, 14ರ ವರ್ಗ ಇದೆ. 14ರ ವರ್ಗ ಇದ್ದರೆ ಯಾವ ರೀತಿ ನೀವು ಇದನ್ನು ಸೆಟ್ ಮಾಡ್ಬೋದು ಅಂತ ನೋಡ್ತೀರಾ? ಈಗ ಎಮ್ ಅನ್ನುವಂಥ ಅಕ್ಷರದ ಸೆಟ್ಟಿಂಗ್ ನಿಮಗೆ ಗೊತ್ತಲ್ಲ. ಎಮ್ ಅನ್ನುವಂಥದ್ದು ಕೋಡಿಂಗ್ ಏನಿದೆ ನೋಡ್ತೀರಾ? ಇಲ್ಲಿ ಎಮ್ ಕೋಡಿಂಗ್ ಎಷ್ಟಿದೆ ನೋಡಿ. ಎಮ್ ಅಕ್ಷರದ ಕೋಡಿಂಗ್ ಎಷ್ಟಿದೆ? 13 ಇದೆ ನೋಡಿ, 13 ಅಲ್ವಾ? 13 ಅಂದರೆ 14ನ ಯಾವ ರೀತಿ ಬರಿಬೋದು ಹೇಳ್ರಿ ನಾವು? 13 ಪ್ಲಸ್ 1 ಅಂತ ಬರ್ಕೊಳ್ಬೋದು. 13 ಪ್ಲಸ್ 1 ಅಂದರೆ 14 ಸ್ಕ್ವೇರ್. 14 ಸ್ಕ್ವೇರ್ ಅಂದರೆ ಎಷ್ಟಾಗ್ತದೆ? 196 ಬಂದಿದೆ. ಓಕೆ, ಅದೇ ರೀತಿ 289, 289. ಈ 280 ಯಾವ ಸಂಖ್ಯೆಯ ವರ್ಗ ಇದೆ ಅದು ನಿಮಗೆ ಗೊತ್ತಿರಬೇಕು. ಯಾವ ಸಂಖ್ಯೆ ವರ್ಗ ಇದೆ ಹೇಳಿ? ಹಾಂ, ವೆರಿ ಗುಡ್. ಯಾವುದು? 17ರ ವರ್ಗ ಇದೆ ನೋಡಿ. 17ರ ವರ್ಗ ಅಂದರೆ ನಾವು ಯಾವ ರೀತಿ ಆಗಬೇಕು? ಒಂದು ಸಂಖ್ಯೆ ಪ್ಲಸ್ 1 ಮಾಡಬೇಕು. ನಾವು ಸಂಖ್ಯೆ ಯಾವುದು? 16 ಪ್ಲಸ್ 1 ಮಾಡಿದ್ರೆ 17 ಆಗ್ತದೆ ಅಲ್ವಾ? ಹಾಗಾದರೆ 16ನೇ ಲೆಟ್ರ್ ಯಾವುದು ಅಂತ ನೀವು ಗೊತ್ತು ಮಾಡಬೇಕು. 16ನೇ ಲೆಟ್ರ್ ಯಾವುದು? ಇಲ್ಲಿ ಕೋಡಿಂಗ್ ನೋಡಿದ್ರೆ ನೀವು 16ನೇ ಲೆಟ್ರ್ ಯಾವ್ದು ಆಗ್ತದೆ? ಪಿ ಆಗ್ತದೆ ನೋಡಿ. ಯಾವುದು? ಪಿ. 16ನೇ ಲೆಟ್ರ್ ನಮಗೇನಾಗ್ತದೆ? ಪಿ ಬರ್ತದೆ. ಅಂದರೆ ಆಪ್ಷನ್ ಬಿ ನಮಗೆ ಸರಿ ಉತ್ತರ. ಓಕೆ ವಿದ್ಯಾರ್ಥಿಗಳು, ಆಪ್ಷನ್ ಬಿ ನಮಗೆ ಸರಿ ಉತ್ತರ.
ಓಕೆ, ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಸೆವೆಂತ್ ಕ್ವಶನ್ ನೋಡಿ. ಸ್ವಲ್ಪ ಇಲ್ಲಿ ಲೆಟ್ರು ಮತ್ತು ನಂಬರ್ ಎರಡೂ ಕೋಡಿಂಗ್ಗಳು ಮಾಡಿದ್ದಾರೆ. ಅದನ್ನು ಭಾಳ ಸೂಕ್ಷ್ಮವಾಗಿ ನೋಡಬೇಕು ನೀವು. ಇಲ್ಲಿ ಟೀಚರ್ ಇದೆ ಶಬ್ದ, ಟೀಚರ್ ಅನ್ನುವಂಥ ಶಬ್ದ ಇದೆ. ಅದಕ್ಕೆ ಏನು ಮಾಡಿದ್ದಾರೆ? ನಂಬರ್ ಆ್ಯಂಡ್ ಲೆಟರ್ ಕೋಡಿಂಗ್ ಮಾಡಿದ್ದಾರೆ. 18V 8X 1V 20 ಈ ರೀತಿ ಒಂದು ಲೆಟ್ರಿಗೆ ನಂಬರನ್ನು ಮಾಡಿದ್ದಾರೆ, ಇನ್ನೊಂದು ಲೆಟ್ರಿಗೆ ಅಲ್ಫಾಬೆಟ್ ಅಂದರೆ number to letter coding ಮಾಡಿದ್ದಾರೆ ಮತ್ತು ಲೆಟರ್ ಟು ಲೆಟರ್ ಕೋಡಿಂಗ್ ಮಾಡಿದ್ದಾರೆ. ಆ ರೀತಿ ಕೋಡಿಂಗ್ ಇದೆ. ಯಾವ ರೀತಿ ಇದೆ ಅಂತ ನೋಡೋಣ ಇದು. ಓಕೆ, ನೋಡಿ ಇಲ್ಲಿ ಈ ರೀತಿ ನೀವು ಲೆಟರ್ ಮತ್ತು ನಂಬರ್ ಕೋಡಿಂಗ್ ಇರುವುದನ್ನು ಬರ್ಕೊಳ್ಬೇಕು. ಈ ರೀತಿ ಟೇಬಲ್ ಬರ್ಕೊಳ್ರಿ. ಲೆಟರ್ ಮತ್ತು ನಂಬರ್ ಕೋಡಿಂಗ್ ಇರುವಂಥ ಟೇಬಲ್ ಬರ್ಕೊಂಡು ಯಾವ ಲೆಟರ್ ಯಾವ ಕೋಡಿಂಗ್ನಲ್ಲಿದೆ ಅನ್ನೋದನ್ನು ಗುರುತು ಮಾಡೋಣ ನಾವು. ಈ ಟಿ ಅಕ್ಷರ ಇದೆಯಲ್ಲ, ಫಸ್ಟಿನ ಟಿ ಅಕ್ಷರ ಇದೆ. ಈ ಟಿ ಅನ್ನುವಂಥ ಅಕ್ಷರದ ಕೋಡಿಂಗ್ ಏನು ಕೊಟ್ಟಿದ್ದಾರೆ? ಇಲ್ಲಿ ಟಿ ಇದೆಯಲ್ಲ, ಟಿಗೆ ಏನಂತೂ 18 ಇದೆ ನೋಡಿ. ಟಿಗೆ 18 ಏನು ಲಿಂಕ್ ಮಾಡೋಕ್ಕೆ ಇಲ್ಲಿ ಇದೆಯಾ ನಂಬರು? ಇಲ್ಲ. ಹಾಗಾಗಿ ಏನಿದೆ, ಟಿಯ ಲೆಟ್ರು 20 ಇದೆ ನೋಡಿ ಇಲ್ಲಿ. ಹಾಗಾದರೆ 20 ಎಲ್ಲಿ ಕೊಟ್ಟಿದ್ದಾರೆ ಇಲ್ಲಿ? Okay, very good. ಇಲ್ಲಿ 20 ಏನು ಮಾಡಿದ್ದಾರೆ ನೋಡಿ, ಕೊನೆಗೆ ಲಿಂಕ್ ಮಾಡಿದ್ದಾರೆ. ಅಂದರೆ ಮೊದಲನೇ ಅಕ್ಷರ ಮತ್ತು ಕೊನೆಯ ಸಂಖ್ಯೆ ಕೊಟ್ಟಿದ್ದಾರೆ. ಮೊದಲನೇ ಅಕ್ಷರ ಇತ್ತಂದರೆ ಕೊನೆ ಏನಿರಬೇಕು? ನಂಬರ್ ಇರಬೇಕು. ಓಕೆ, ನೆಕ್ಸ್ಟ್ ಇ ಅನ್ನುವಂಥ ಅಕ್ಷರ ನೋಡಿ ಏನಿದೆ. ಇ ಅನ್ನುವಂಥ ಅಕ್ಷರ ಕೋಡಿಂಗ್ ಏನಿರ್ಬೋದು? 5 ಇರ್ಬೋದು ಅಥವಾ ವಿ ಇರ್ಬೋದು ಅಥವಾ 22 ಇರ್ಬೋದು, ಯಾವ ರೀತಿ ಆದರೂ ಇರ್ಬೋದು ನೋಡಿ. ಇ ಅನ್ನುವಂಥ ಲೆಟ್ರ್ ಇದೆಯಲ್ಲ, ಇದು ಇ ಅನ್ನುವಂಥ ಲೆಟ್ರಿಗೆ ನಾವು ಯಾವ ರೀತಿ ಕೋಡಿಂಗ್ ಮಾಡ್ಬೋದು ಅಂದರೆ 5ನು ಕೋಡಿಂಗ್ ಮಾಡ್ಬೋದು, ಮತ್ತು ವಿನೂ ಕೋಡ್ ಲೆಟ್ರ್ ಆದರೆ ವಿ ಕೋಡ್ ಮಾಡ್ಬೋದು, ಅಥವಾ 22 ನಂಬರ್ನು ಕೋಡ್ ಮಾಡ್ಬೋದು. ಆ ರೀತಿ ಯಾವ್ದು ಕೋಡ್ ಆಗಿದೆ ಇಲ್ಲಿ? ಈಗೆ ಏನು ಕೋಡ್ ಮಾಡಿದ್ದಾರೆ? ಎರಡನೇ ಲೆಟ್ರ್ ನೀವು ನೋಡಿದ್ರೆ ವಿ ಕೋಡ್ ಮಾಡಿದ್ದಾರೆ. ಇ ಅನ್ನುವಂಥ ಅಲ್ಫಾಬೆಟ್ಗೆ ವಿ ಅನ್ನುವಂಥ ಕೋಡನ್ನು ಲಿಂಕ್ ಮಾಡಿದ್ದಾರೆ. ಅಂದರೆ ಒಂದು ಅಕ್ಷರ ಆದರೆ, ಒಂದು ಸಂಖ್ಯೆ ಆದರೆ ಒಂದು ಅಕ್ಷರ ಕೋಡ್ ಮಾಡಿದ್ದಾರೆ. ಒಂದು ಸಂಖ್ಯೆ ಒಂದು ಅಕ್ಷರ. ಅದೇ ರೀತಿ ಎಗೆ ಯಾವ ಲೆಟ್ರ್ ಕೋಡ್ ಮಾಡಿದ್ದಾರೆ ನೋಡಿ. ಎ ಅನ್ನುವಂಥ ಅಕ್ಷರಕ್ಕೆ ಇಲ್ಲಿ 1 ಇದೆ ನಂಬರ್, ಅಂದರೆ ನಂಬರ್ ಕೋಡ್ ಮಾಡಿದ್ದಾರೆ. ಎಗೆ ನಂಬರ್ ಅಂದರೆ ಒಂದು ಲೆಟ್ರು ಕೋಡಿಂಗು, ಇನ್ನೊಂದು ಲೆಟ್ರ್ ಟು ನಂಬರ್ ಕೋಡಿಂಗ್ ಇದೆ ವಿದ್ಯಾರ್ಥಿಗಳೇ. ಓಕೆ, ಆ ರೀತಿ ನಾವು ಇಲ್ಲಿ ಲಿಂಕ್ ಮಾಡೋಣ. ಲಿಂಕ್ ಮಾಡಿದ್ರೆ ನೋಡಿರಿ ಏನಾಗ್ತದೆ. ಎಸ್ಸಿಗೆ ಏನು ಮಾಡ್ಬೇಕು ನಾವು? ಮೊದಲಿಗೆ ನಂಬರ್ ಕೋಡಿಂಗ್ ಮಾಡಬೇಕು. ಫಸ್ಟಿಗೆ ನಂಬರ್ ಕೋಡಿಂಗ್ ಅಂದರೆ ಎಸ್ ಇದು ಎಷ್ಟಿದೆ? ಎಸ್ನ 19 ಇದೆ ನೋಡಿ. ಎಸ್ಸನ್ನು 19 ಅಂತ ತೊಗೊಬಂದ್ರೆ ಕೊನೆಯ ಅಕ್ಷರಲಿಂದ ಬರ್ಕೊಳ್ರಿ. 19 19 ಬರ್ಬೇಕು ನಮಗೆ ಕೊನೆ ಅಕ್ಷರ 19 ಅಂದರೆ ಯಾವುದಿದೆ 19 ಕೊನೆ ಅಕ್ಷರ? ಇಲ್ಲಿದೆ ನೋಡಿ. ಬಿ ಮತ್ತು ಸಿ ಎರಡರಲ್ಲಿ ಆಪ್ಷನ್ ಇದಾವಲ್ಲ, ಈ ಎರಡರಲ್ಲಿ 19 ಇದೆ. ಇವು ಎರಡರಲ್ಲಿ ಯಾವುದಾದ್ರೂ ಒಂದು ಆನ್ಸರ್ ನಮಗೆ ರೈಟ್ ಆಗ್ತದೆ ಅಂತ ನೀವು ಥಿಂಕ್ ಮಾಡಬೇಕು. ಈಗ ಗೆಸ್ ಮಾಡಿಬಿಡೋಣ. ಈಗ ಬರ್ಕೊಂಡಿವಲ್ಲ, ಇದಾದ್ರೆ ನೆಕ್ಸ್ಟ್ ಯಾವುದು? ನಮ್ಮ ಟಿ ಅಕ್ಷರ ಇದೆ. ಟಿ ಇಲ್ಲಿ ಎರಡನೇ ಅಕ್ಷರ ಏನಿರಬೇಕು? ಟೀನಿಂದ ಯಾವುದು ಕೋಡ್ ಮಾಡ್ಬೇಕು ನಾವು? ಅಕ್ಷರ ಕೋಡ್ ಮಾಡಬೇಕು. ಟೀನಿಂದ ಈ ಅಕ್ಷರ ಒಂದು ಸಂಖ್ಯೆ ಕೋಡ್ ಐತಲ್ಲ, ಈಗ ಈ ಅಕ್ಷರ ಕೋಡ್ ಟೀನಿಂದ ಜಿ ಕೋಡ್ ಮಾಡೋಣ. ಅಂದರೆ ಜಿ ಬರಬೇಕಿಲ್ಲಿ, ಜಿ ಬರಬೇಕು ಅಂದರೆ ಜಿ ಇದೆ, ಇಲ್ಲಿನೂ ಜಿ ಇದೆ, ಇಲ್ಲಿನೂ ಜಿ ಇದೆ, ಅಂದರೆ ಸರಿ ಆಯಿತು. ಈಗ ಇವಾಗ ಏನು ಮಾಡಬೇಕು ನಾವು? ಸಂಖ್ಯೆಯನ್ನು ಕೊಡಬೇಕು. ಯು ಅನ್ನುವಂಥ ಅಕ್ಷರಕ್ಕೆ ಏನು ಕೊಡೋಣ? ಸಂಖ್ಯೆ ಕೊಡೋಣ. ಸಂಖ್ಯೆ ಅಂದರೆ ಎಷ್ಟಾದ? 21 ಅದು ನೋಡಿ, 21 ಬರ್ತದೆ. ಓಕೆ, ಯುದಾಯ್ತು. ಈಗ ಡಿಗೆ ಏನು ಮಾಡಬೇಕು? ಅಕ್ಷರ ಕೋಡಿಂಗ್ ಮಾಡಬೇಕು. ಡಿಗೆ ಅಕ್ಷರ ಕೋಡಿಂಗ್ ಮಾಡಿದ್ರೆ ಏನು ಬರ್ತದೆ? ಡಬ್ಲ್ಯೂ ಬರ್ತದೆ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಡಬ್ಲ್ಯೂ ಬರ್ತದೆ. ಅಂದರೆ ಎರಡರಲ್ಲಿ ಡಬ್ಲ್ಯೂ ಎಲ್ಲಿದೆ? ಎರಡರಲ್ಲೂ ಡಬ್ಲ್ಯೂ ಇದೆ, ಇಲ್ಲಿನೂ ಇದೆ ಡಬ್ಲ್ಯೂ, ಇಲ್ಲಿನೂ ಇದೆ. ನೆಕ್ಸ್ಟ್ ನೋಡೋಣ, ಈಗ ಏನು ಮಾಡಬೇಕು? ಸಂಖ್ಯೆಯನ್ನು ಕೋಡ್ ಮಾಡ್ಬೇಕು. ಈಗ ಇ ಅನ್ನುವಂಥ ಅಕ್ಷರಕ್ಕೆ ಸಂಖ್ಯೆ ಕೋಡ್ ಮಾಡೋಣ. ಸಂಖ್ಯೆ ಕೋಡ್ ಮಾಡಿ ಈನಿಂದ ಏನಾಗ್ತದೆ ನೋಡಿ, 5 ಬರುತ್ತೆ ನೋಡಿ ವಿದ್ಯಾರ್ಥಿಗಳು. ಈನಿಂದ 5 ಇಲ್ಲಿದೆ ನೋಡಿ, ಇಲ್ಲಿದ್ರೆ 4 ಇದೆ, ಅಂದರೆ ಇಲ್ಲಿ 5 ಇದೆ. ಅಂದರೆ ಯಾವ್ದು ಆನ್ಸರ್ ರೈಟ್ ನಮಗೆ ಹೇಳ್ರಿ? ಬಿ ಆಪ್ಷನ್, ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ. ಓಕೆ, ಇದನ್ನು ನೀವು ಪೂರ್ತಿಯಾಗಿ OMR ಶೀಟ್ನಲ್ಲಿ ರೌಂಡ್ ಮಾರ್ಕ್ ಮಾಡಬೇಕಾಗ್ತದೆ. ಓಕೆ, ಅಂದರೆ ಈ ರೀತಿ ನಂಬರು ಮತ್ತು number, number to letter, letter to letter coding ಬರ್ತಾರೆ. ಈ ಒಂದು ಟೇಬಲ್ಗಳನ್ನು ಕರೆಕ್ಟಾಗಿ ಬರ್ಕೊಂಡು ತಿಳ್ಕೊಳ್ರಿ. ತಿಳ್ಕೊಂಡ್ರೆ ನಿಮಗೆ ಈ ಒಂದು ರೀತಿಯ ಅನಾಲಜಿ ಲೆಟರ್ಸ್ ಇದಾವಲ್ಲ, ಅಕ್ಷರ ಮತ್ತು ಸಂಖ್ಯೆಗಳ ಸಾಮ್ಯತೆ ಇದೆಯಲ್ಲ, ಇದು ಈಸಿಯಾಗಿ ಬಿಡಿಸ್ಲಿಕ್ಕೆ ನಿಮಗೆ ಅನುಕೂಲ ಆಗ್ತದೆ. ಓಕೆ ವಿದ್ಯಾರ್ಥಿಗಳೇ, ಓಕೆ, ಇಲ್ಲಿವರೆಗೂ ಇಷ್ಟು ಲೆಕ್ಕಗಳನ್ನು ನಾವು ಬಿಡಿಸಿದ್ದೀವಿ ವಿದ್ಯಾರ್ಥಿಗಳೇ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.